ಹಾಯ್ ಫ್ರೆಂಡ್ಸ್, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ನುಗ್ಗೆ ಸೊಪ್ಪೇನಿರುತ್ತಲ್ವ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡೋದು ಯಾವ ರೀತಿಯಾಗಿ ಅಂತ ಹೇಳ್ಕೊಡ್ತೀನಿ. ಶೇಂಗಾ ಕಾಳು ತೊಗೊಂಡಿದ್ದೀನಿ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಈ ಅಲಸಂದಿ ಬೇಳೆ ಇರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಮೆಂತೆಕಾಳು, ಜೀರಿಗೆ, ಸೋಂಪು, ಬೆಳ್ಳುಳ್ಳಿ, ಒಣಮೆಣಸು ಮತ್ತು ಸ್ವಲ್ಪ ಇಂಗು ತೊಗೊಂಡಿದ್ದೀನಿ. ಈ ಸೊಪ್ಪನ್ನು, ನುಗ್ಗೆ ಸೊಪ್ಪನ್ನು ಬಿಡಿಸ್ಬಿಟ್ಟು ಎಲೆ ಅಷ್ಟೇ ಬಿಡಿಸ್ಕೊಂಡು ಚೆನ್ನಾಗಿ ಒಣಗಿಸ್ಬೇಕು. ಕುರುಕುರು ಅನ್ನೋ ಥರ ಒಣಗಿಸ್ಕೊಂಡು ಇಟ್ಕೋಬೇಕು. ಹಾಗೆ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿಣನ ತೊಗೊಂಡಿದ್ದೀನಿ ಮತ್ತು ಕೊತ್ತಂಬರಿ ಕೊತ್ತಂಬರಿ ಅಲ್ಲ, ಕರಿಬೇವನ್ನ ತೊಗೊಂಡಿದ್ದೀನಿ. ಅದನ್ನು ಒಣಗಿಸ್ಕೊಂಡು ಇಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಒಣಗಿಸ್ಲಿಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಹಸಿದಾಗಿ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಇದರಲ್ಲಿ ಬಾಣಲೆಯಲ್ಲೇ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅಗಲವಾಗಿರುವಂಥ ಪಾತ್ರೆಯನ್ನು ತಗೋಬೇಕು, ಹಾಗೆ ದಪ್ಪವಾಗಿರುವಂಥ ಪಾತ್ರೆನ ತಗೋಬೇಕು. ತಳ ದಪ್ಪ ಇರಬೇಕು. ಮೀಡಿಯಮ್ ಫ್ಲೇಮಲ್ಲೇ, ಅಂದರೆ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ, ಆದಷ್ಟು ಲೋ ಫ್ಲೇಮಲ್ಲೇ ಹುರಿದ್ರೆ ತುಂಬ ಚೆನ್ನಾಗಿ ಹುರಿಯುತ್ತೆ. ಹಾಗೆ ಚಟ್ನಿ ಪುಡಿ ಯಾವುದೇ ರೀತಿಯಾಗಿ ಹಾಳಾಗಲ್ಲ. ನಾನಿಲ್ಲಿ ಮೊದಲಿಗೆ ಕರಿಬೇವನ್ನು ನೀಟಾಗಿ ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ಕೊಂಡು ಅದರಲ್ಲಿರುವಂಥ ನೀರೇನಿರುತ್ತಲ್ವ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಕರಿಬೇವನ್ನ ಹುರ್ಕೊಳ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ. ತೊಗೊಂಡು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಎಲ್ಲಿವರೆಗೂ ಹುರ್ಕೋಬೇಕು ಅಂದರೆ ಇದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಇದು ಫುಲ್ಲು ಡ್ರೈ ಆಗಬೇಕು. ಈ ರೀತಿ ಕೈಯಿಂದನೇ ಪುಡಿ ಮಾಡಿದರೆ ಪುಡಿ ಆಗೋ ರೀತಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈನ ಮಾಡ್ಕೋಬೇಕಾಗುತ್ತೆ. ನಾನು ನುಗ್ಗೆ ಸೊಪ್ಪನ್ನು ಇಲ್ಲಿ ನನಗೆ ತುಂಬ ಚೆನ್ನಾಗಿರೋ ನುಗ್ಗೆ ಸೊಪ್ಪು ಸಿಗುತ್ತೆ. ಸೊ ಅದನ್ನು ಹರ್ಕೊಂಡಿಟ್ಕೊಂಡು ನಾನಿಲ್ಲಿ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಿಗೆ ಆಗುವಷ್ಟು ಚಟ್ನಿ ಪುಡಿಯನ್ನು ಮಾಡಿಟ್ಕೊಳ್ತೀನಿ. ತುಂಬ ಅಂದರೆ ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೆಯದು. B12 ಅಂತೂ ತುಂಬ ಹೇರಳವಾಗಿರುತ್ತೆ ಇದರಲ್ಲಿ. ಹಾಗೆ ಬ್ಲಡ್ಡಿಗೆ ಕೂಡ ತುಂಬಾ ಒಳ್ಳೆಯದು. ಈ ಚಟ್ನಿ ಪುಡಿ ಡೈಲಿ ಒಂದೊಂದು ಟೇಬಲ್ ಸ್ಪೂನ್ ತಿನ್ನೋದ್ರಿಂದ ನಾವು ಆರೋಗ್ಯವಾಗಿರ್ತೀವಿ ಅಂತ ಅನ್ಬೋದು. ಹಾಗೆ ದೋಸದ ಮೇಲೆ ಅಂತೂ ಇದು ತುಂಬ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ಚಟ್ನಿ ಪುಡಿ ಹಾಕಿ ಕಲಿಸ್ಕೊಂಡು ತಿಂದರೆ ಅಂತೂ ಯಾವುದೇ ರೀತಿಯಾಗಿರುವಂಥ ಪಲ್ಯ ಆಗಲಿ ಸಾರಾಗಲಿ ಏನೂ ಬೇಡ, ಅಷ್ಟು ರುಚಿಯಾಗಿರುತ್ತೆ. ಕಾಳೆಲ್ಲ ಹಾಕಿ ಮಾಡಿರ್ತೇವಲ್ವ, ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಇದು. ಈಗ ಕರಿಬೇವನ್ನೆಲ್ಲ ತಕ್ಕೊಂಡಿಟ್ಕೊಂಡಿದ್ದೀನಿ. ಇವಾಗ ಮೊದಲು ಎಲೆಯನ್ನು ಹುರ್ಕೊಳ್ಳೋಣ, ಅಂದರೆ ನುಗ್ಗೆ ಸೊಪ್ಪನ್ನು ಹುರ್ಕೊಳ್ಳೋಣ. ಎಷ್ಟೊಂದು ತಂದಿದ್ದೆ ನಾನು, ಅದೆಲ್ಲ ಬಿಡಿಸ್ಬಿಟ್ಟು ಬರೀ ಎಲೆ ಅಷ್ಟೇ ಬಿಡಿಸ್ಬೇಕು, ಕಡ್ಡಿ ಎಲ್ಲ ಬಿಡಿಸ್ಕೋಬಾರ್ದು. ಎಲೆಯನ್ನು ಬಿಡಿಸಿ ಚೆನ್ನಾಗಿ ವಾಶ್ ಮಾಡಬೇಕು, ತುಂಬ ಧೂಳ ಇರುತ್ತೆ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ಬಟ್ಟೆ ಹಾಸ್ಬಿಟ್ಟು ನೆರಳಲ್ಲೇ ಒಣಗಿಸ್ರಿ. ಅದಾದ ನಂತರ ಒಂದು ಪಾತ್ರೆಗೆ ಹಾಕಿಬಿಟ್ಟು ಬಿಸಿಲಲ್ಲಿ ಇಟ್ಟು ಓಕೆ. ಇದು ಫುಲ್ಲು ಕೈಯಿಂದನೇ ಹಿಂಗೆ ಸ್ಮ್ಯಾಶ್ ಮಾಡಿದರೆ ಸಾಕು, ಪೌಡ್ರ್ ಆಗಿ ಹೋಗ್ಬಿಡುತ್ತೆ. ಆದರೆ ಚೆನ್ನಾಗಿ ಈ ರೀತಿ ನೋಡಿ ಬಣ್ಣ ಚೇಂಜ್ ಆಯ್ತಲ್ವಾ, ಈ ರೀತಿ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಹಾಗೆ ಮುಟ್ಟಿದ ತಕ್ಷಣವೇ ಪೌಡರ್ ಆಗಿಬಿಡ್ಬೇಕು. ಈ ರೀತಿ ಮುಟ್ಟಿದ ತಕ್ಷಣವೇ ಪೌಡರ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಕೈಯಿಂದನೇ ಹಿಂಗೆ ಮಾಡಿದ ತಕ್ಷಣ ಪುಡಿ ಪುಡಿ ಆಗಿಬಿಡ್ಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಹುರ್ಕೊಳ್ಳೋಣ. ಇದು ನೋಡಲಿಕ್ಕೆ ಇಷ್ಟೊಂದು ಕಾಣಿಸ್ತಾ ಇದೆ ಅಲ್ವಾ, ಚಟ್ನಿ ಪುಡಿ ತುಂಬ ಕಡಿಮೆ ಆಗಿಬಿಡುತ್ತೆ. ಇದು ಮಿಕ್ಸಿಗೆ ಹಾಕಿದ ತಕ್ಷಣ ತುಂಬ ಅಂದರೆ ತುಂಬಾ ಕಡಿಮೆ ಆಗಿ ಕಾಣಿಸುತ್ತೆ. ನಾನು ಇದನ್ನ ಒಂದು ತಿಂಗಳವರೆಗೂ, ಒಂದು 2 ತಿಂಗಳವರೆಗೂ ಇಟ್ಕೊಂಡು ಊಟ ಮಾಡ್ತೀವಿ. ಇದು ರೊಟ್ಟಿಗೆ ಮತ್ತು ಪೂರಿ ಜೊತೆ ಎಲ್ಲದರ ಜೊತೆನೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಅನಿಸೋದೇ ಇಲ್ಲ ನೀವು ನುಗ್ಗೆ ಸೊಪ್ಪಿನಿಂದ ಇದನ್ನು ಮಾಡಿದ್ದೀರಾ ಅಂತ ಹೇಳಿ, ಅಷ್ಟು ಚೆನ್ನಾಗಿರುವಂಥ ಫ್ಲೇವರ್ ಇರುತ್ತೆ. ತುಂಬ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅಗಸೆ ಚಟ್ನಿನೂ ಕೂಡ ಮಾಡ್ತೀರಾ, ಶೇಂಗಾ ಚಟ್ನಿ ಮಾಡೋದು, ಪುಟಾಣಿ ಚಟ್ನಿ ಮಾಡೋದು, ಅದ್ರ ಜೊತೆ ಈ ರೀತಿಯಾಗಿ ಕೂಡ ಹೆಲ್ದಿಯಾಗಿ ಮಾಡಿಕೊಂಡು, ಮಕ್ಕಳಂದ್ರೆ ನುಗ್ಗೆ ಸೊಪ್ಪು ಅದೆಲ್ಲ ತಿನ್ನಲ್ಲ ಕೆಲವೊಂದು ಸಾರಿ ಸೊಪ್ಪೆಲ್ಲ. ಸೊ ಈ ರೀತಿಯಾಗಿ ಮಾಡಿಕೊಟ್ರೆ ಅವರು ಕೂಡ ಇಂಡೈರೆಕ್ಟಾಗಿ ತಿಂತಾರೆ. ಮತ್ತು ಒಂದು ಸ್ವಲ್ಪ ಉಳಿದಿತ್ತಲ್ವ, ಸೊ ಅದನ್ನು ಕೂಡ ಇಲ್ಲಿ ನೀಟಾಗಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಈ ಚಟ್ನಿ ಪುಡಿನ ನೀವು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಬೇಕಂತ ಏನಿಲ್ಲ, ಹೊರಗಡೆನೇ ಇಟ್ಟಷ್ಟು ಕೂಡ ಸ್ಟೋರ್ನ ಮಾಡ್ಕೋಬೋದು. ನಾನಿಲ್ಲಿ ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಶೇಂಗಾ ಕಾಳನ್ನು ಹಾಕ್ಕೊಂಡಿದ್ದೀನಿ, ಅಂದರೆ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಎಲ್ಲದನ್ನೂ ಸಹ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ಸ್ವಲ್ಪ ಪೇಷನ್ಸ್ ಬೇಕು, ಹಾಗೆ ತುಂಬ ಸಮಯ ತಗೊಳುತ್ತೆ ಈ ರೀತಿ ಎಲ್ಲ ಮಾಡಬೇಕಿದ್ರೆ. ಯಾಕಂದರೆ ಒಂದು ಸ್ವಲ್ಪನೂ ವೆಟ್ ಆಗಿರುವಂಥ ಪಾತ್ರೆ ಆಗಲಿ, ಸ್ಪೂನ್ ಆಗಲಿ, ಕೈಗಳಾಗಲಿ ಇರಬಾರ್ದು. ಎಲ್ಲ ಡ್ರೈ ಆಗಿಟ್ಕೊಂಡೇ ಮಾಡಬೇಕು. ಇದನ್ನೆಲ್ಲ ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ಸಿಪ್ಪೆ ತೆಗೆದಿಟ್ಕೊಬೇಕು ಅಷ್ಟೇ. ಇದನ್ನೆಲ್ಲ ಸಪ್ರೇಟಾಗಿಯೇ ಹುರ್ಕೋಬೇಕು. ಯಾಕಂದರೆ ಕೆಲವೊಂದು ಕಾಳು ಬೇಗ ಹುರಿಯುತ್ತೆ, ಕೆಲವೊಂದು ಲೇಟಾಗಿ ಹುರಿಯುತ್ತೆ. ಅದಕ್ಕೋಸ್ಕರ ಶೇಂಗಾನ ಮೊದಲು ಹುರ್ಕೊಂಡು ಅದ್ರ ಬೀಜನ ತೆಗಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಅಲಸಂದಿ ಬೇಳೆ, ಒಂದು 2 ಟೇಬಲ್ ಸ್ಪೂನ್ ಅಲಸಂದಿ ಬೇಳೆ, ಒಂದು 2 ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು 2 ಟೇಬಲ್ ಸ್ಪೂನ್ ಉದ್ದಿನ ಕಾಳನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಅಷ್ಟೇ ಒಳ್ಳೆ ಘಮ ಬರಬೇಕು, ಹಾಗೆ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ರೋಸ್ಟ್ ಮಾಡಬೇಕಾಗುತ್ತೆ ನೀಟಾಗಿ. ಸಮಯ ಸ್ವಲ್ಪ ಜಾಸ್ತಿ ತಗೊಳುತ್ತೆ, ಅಂದರೂ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡಬೇಕು. ಹೆಂಗೆ ಬೇಕು ಹಂಗೆ ಮಾಡ್ಲಿಕ್ಕೆ ಹೋದರೆ ಅಷ್ಟು ರುಚಿಯಾಗಿ ಚಟ್ನಿ ಪುಡಿ ಬರಲ್ಲ. ಅದಕ್ಕೋಸ್ಕರ ನೀವು ಸಮಯ ಇದ್ದಾಗ ಮಧ್ಯಾಹ್ನದ ಹೊತ್ತು ಇರುತ್ತಲ್ವ, ಮಧ್ಯಾಹ್ನ ಸ್ವಲ್ಪ ಹೆಣ್ಮಕ್ಳು ಫ್ರೀ ಇರ್ತೇವಲ್ವ, ಸೊ ಆ ಟೈಮಲ್ಲಿ ಈ ರೀತಿ ಮಾಡಿಟ್ಕೊಂಡ್ರೆ ಒಂದು 2 ತಿಂಗಳಿಗೆ ಆಗುವಷ್ಟು ಚಟ್ನಿ ಪುಡಿ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದನ್ನು ಕೂಡ ಹುರಿದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಸ್ಪೈಸಸ್ನ ಹುರ್ಕೊಳ್ಳೋಣ. ಇಲ್ಲಿ ತುಂಬ ಜಾಸ್ತಿ ಏನು ಹಾಕ್ತಾ ಇಲ್ಲ, ಒಂದು 2-3 ಒಣಮೆಣಸನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಬೇಡಿಗೆ ಮೆಣಸು, ಜಸ್ಟ್ ಫ್ಲೇವರಿಗೋಸ್ಕರ ಹಾಕ್ಕೊಂಡಿರೋದು. ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೊಬೋದು.
ಇದರ ಬೀಜ ಏನಿರುತ್ತಲ್ವ, ಮಿಡಲ್ ಮಿಡಲ್ ಚಟ್ನಿ ಪೌಡರಲ್ಲಿ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಹಾಕ್ಕೊಂಡಿದ್ದೀನಿ. ಒಂದು 7-8 ಹಾಕ್ಕೊಂಡಿದ್ದೀನಿ ಅಷ್ಟೇ, ಖಾರ ಏನಿಲ್ಲ ಇದು, ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇದು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಯಾಕಂದರೆ ನಾವು ಎಕ್ಸ್ಟ್ರಾ ಖಾರದ ಪುಡಿನೂ ಹಾಕ್ತಾ ಇರೋದ್ರಿಂದ ಇದರ ಅವಶ್ಯಕತೆ ಏನಿಲ್ಲ. ನಾನು ಜಸ್ಟ್ ಫ್ಲೇವರಿಗೋಸ್ಕರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದರಲ್ಲಿ ಕಲರ್ ಕೂಡ ಏನಿಲ್ಲ, ಅಂದರೆ ಇದು ಗ್ರೀನ್ ಕಲರ್ ಚಟ್ನಿ ಆಗಿರೋದ್ರಿಂದ ಈ ರೀತಿ ಎಷ್ಟು ಮೆಣಸಿನಕಾಯಿ ಹಾಕಿದ್ರೂ ಕಲರ್ ಚೇಂಜ್ ಆಗಲ್ಲ, ಚಟ್ನಿ ಗ್ರೀನಾಗೇ ಇರುತ್ತೆ. ನಾನು ಜಸ್ಟ್ ಫ್ಲೇವರಿಗೋಸ್ಕರ ಅಷ್ಟೇ ಹಾಕ್ಕೊಂಡಿರೋದು. ಇವಾಗ ಸ್ವಲ್ಪ ಮೆಂತೆಕಾಳು, ಜೀರಿಗೆ ಮತ್ತು ಒಂದು ಸ್ವಲ್ಪ ಸೋಂಪು ಎಲ್ಲದೂ ಒಂದೊಂದು ಟೇಬಲ್ ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಮೆಂತೆಕಾಳನ್ನ ಜಾಸ್ತಿ ಹಾಕ್ಕೋಬೇಡಿ, ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಳ್ಳಿ. ಕಹಿ ಓಕೆ ಅನ್ನೋರಾದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಬೋದು. ಇದನ್ನು ಕೂಡ ಅಷ್ಟೇ ಲೋ ಫ್ಲೇಮಲ್ಲಿ ನಿಧಾನವಾಗಿ ಒಂದು ಸ್ವಲ್ಪ ಘಮ ಬರೋವರೆಗೂ ಹುರ್ಕೋಬೇಕು. ಇವಾಗೆಲ್ಲ ಹುರಿದಾಗಿದೆ. ಇವಾಗ ಇದನ್ನು ಕೂಡ ಒಂದು ಪ್ಲೇಟಲ್ಲಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಎಲ್ಲ ಪದಾರ್ಥವನ್ನು ಮಿಕ್ಸಿ ಮಾಡ್ಕೊಳ್ಳೋದು. ಎಲ್ಲದನ್ನು ಒಟ್ಟಿಗೆ ಹಾಕಿ ಗ್ರೈಂಡರ್ನ ಮಾಡ್ಕೋಬಾರ್ದು, ಸಪ್ರೇಟಾಗಿ ಮಾಡ್ಕೋಬೇಕು. ನಾನು ನೋಡಿ ಹೇಳ್ತೀನಿ, ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ಎಲ್ಲ ಒಟ್ಟಿಗೆ ಹಾಕಿಬಿಟ್ರೆ ಈಗ ಕಾಳೆಲ್ಲ ಹಾಕಿರ್ತೇವಲ್ವ, ಸೊ ಅದು ಯಾವುದು ಕೂಡ ನೀಟಾಗಿ ಗ್ರೈಂಡ್ ಆಗಲ್ಲ. ಅದಕ್ಕೋಸ್ಕರ ಮೊದಲು ಈ ಏನು ನುಗ್ಗೆ ಸೊಪ್ಪೇನಿದೆ ಅಲ್ವಾ, ಈ ಸೊಪ್ಪನ್ನಷ್ಟೇ ಮಿಕ್ಸರ್ ಮಾಡ್ಕೊಬೇಕು. ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಬೇಕು ಪೌಡರನ್ನು. ಇದೆಲ್ಲ ಮಿಕ್ಸಿ ಮಾಡಲಿಕ್ಕೆ ತುಂಬ ಜಾಸ್ತಿ ಏನು ಸಮಯ ತಗೊಳ್ಳಲ್ಲ. ನೋಡಿದ್ರಲ್ವಾ, ಒಂಥರ ನೋಡಲಿಕ್ಕೆ ಮೆಹಂದಿ ಥರ ಪೌಡರ್ ಕಾಣಿಸ್ತಾ ಇದೆ. ಈ ರೀತಿ ಸ್ವಲ್ಪ ಫ್ರೈ ಅದು ಸ್ವಲ್ಪ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಮತ್ತೆ ಒಂದ್ಸರಿ ಎಲ್ಲ ಕಾಳುಗಳು, ಖಾರದ ಪುಡಿ ಎಲ್ಲ ಹಾಕಿದ ಮೇಲೆ ಸಹ ಮತ್ತೊಂದು ಸರಿ ಮಿಕ್ಸಿ ಮಾಡ್ಕೊಳ್ಳೋದಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಿಕ್ಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಒಂದು ಅಗಲವಾಗಿರುವಂಥ ಒಂದು ಬಾಣಲಿಗೆ ಹಾಕ್ಕೊಳ್ಳೋಣ. ಅಂದರೆ ಅಗಲವಾಗಿರುವಂಥ ಒಂದು ಮಿಕ್ಸಿಂಗ್ ಬೌಲ್ ಇರುತ್ತಲ್ವ ನಿಮ್ಮ ಮನೇಲಿ ಹಿಟ್ಟು ಕಲಿಸ್ಲಿಕ್ಕೆ ಅಂತ ಹೇಳಿ ಪದಾರ್ಥ ಇರುತ್ತೆ, ಸೊ ಅದರಲ್ಲಿ ಇದನ್ನು ಹಾಕ್ಕೊಳ್ಳೋಣ. ಇವಾಗೆಲ್ಲ ಪೌಡರ್ನ ನಾವು ಮಿಕ್ಸ್ ಮಾಡಿಕೊಂಡು ಒಂದು ಅಗಲವಾಗಿರುವಂಥ ಬೌಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಏನು ಬೇಳೆ ಕಾಳುಗಳನ್ನು ಏನು ನಾವು ಹುರಿದಿಟ್ಕೊಂಡಿದ್ವಲ್ವ, ಶೇಂಗಾ ಬೀಜ ಅದನ್ನೆಲ್ಲ ಅದನ್ನು ಫಸ್ಟಿಗೆ ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ಸ್ವಲ್ಪ ತುಂಬ ಜಾಸ್ತಿ ಅಂತ ಏನಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಯಾಕಂದರೆ ತಿನ್ನುವಾಗ ಒಂದು ಸ್ವಲ್ಪ ತರಿ ತರಿಯಾಗಿರುವಂಥ ಪೌಡರ್ ಈ ಕಾಳುಗಳದೆಲ್ಲ ಸಿಕ್ತಂದರೆ ಬಾಯಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಮತ್ತೆ ಒಂದು ಸ್ವಲ್ಪ ಪೌಡರ್ನ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಅದು ಸ್ವಲ್ಪ ಸಣ್ಣ ಆಗ್ತಾ ಇಲ್ಲಾಗಿತ್ತು, ಅದಕ್ಕೆ ಮತ್ತು ಏನು ಪೌಡರ್ ಏನು ಮಾಡಿಟ್ಕೊಂಡಿದ್ವಲ್ವ ಅದೇ ಬೌಲಿಗೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಏನು ಮಸಾಲ ಏನು ಮಾಡ್ಕೊಂಡಿದ್ವಲ್ವ, ಜೀರಿಗೆ ಮತ್ತು ಮೆಂತೆಕಾಳು, ಸೋಂಪು ಮತ್ತು ಒಣಮೆಣಸು, ಇದನ್ನು ಸಹ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ, ಇದನ್ನು ಸಹ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು ಅಷ್ಟೇ. ಇದಕ್ಕೆ ಸ್ವಲ್ಪ ಖಾರ ಉಪ್ಪು ಸಹ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿಣ ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ ಅರಿಶಿಣ, ಆದರೆ ಅರಿಶಿಣ ತುಂಬ ಒಳ್ಳೆಯದು ಬಾಡಿಗೆ, ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ ಮೇನಿದೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು 2-3 ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ಒರೆಸ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಒಂಚೂರು ಬೆಲ್ಲ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡಬೇಕು. ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡಾದ ನಂತರ ಮತ್ತೆ ಏನು ನಾವು ಪೌಡರ್ ಮಾಡಿಟ್ಕೊಂಡಿದ್ವಲ್ವ ಅದನ್ನೆಲ್ಲದನ್ನು ಹಾಕ್ಕೊಂಡು ಮತ್ತೆ ಒಂದೆರಡು ಸಾರಿ ಮಿಕ್ಸಿ ಮಾಡ್ಕೊಬೇಕು. ಯಾಕಂದರೆ ಇದರಲ್ಲಿ ಎಲ್ಲ ಪದಾರ್ಥ ನೀಟಾಗಿ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೆ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಹಾಗೆ ಗ್ರೈಂಡರ್ ಕೂಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೋಡಿ ಗ್ರೈಂಡರ್ ಮಾಡ್ಕೊಂಡು ಒಂದು ಸ್ಪೂನಿಂದ ನೀಟಾಗಿ ಕೈ ಆಡಿಸ್ಕೊಂಡು ಮತ್ತೆ ಒಂದು ಸಾರಿ ಗ್ರೈಂಡ್ನ ಮಾಡ್ಕೊಂಡ್ಬಿಡಿ. ಯಾಕಂದರೆ ನಾವು ಬೆಳ್ಳುಳ್ಳಿ ಎಲ್ಲ ಹಾಕಿದ್ವಲ್ವ, ಸೊ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಖಾರ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಟೈಮಲ್ಲಿ ಉಪ್ಪು ಖಾರ ನೋಡಿಕೊಂಡು
ನೋಡಿಕೊಂಡು ಮತ್ತೆ ಎಕ್ಸ್ಟ್ರಾ ಬೇಕಿದ್ದರೆ ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಒಂದು ತಟ್ಟೆಗೆ ಹಾಕಿಬಿಟ್ಟು ಸ್ವಲ್ಪ ತಣ್ಣಗಾಗ್ಲಿಕ್ಕಿಡಿ, ಯಾಕಂದ್ರೆ ಮಿಕ್ಸಿಗೆ ಹಾಕಿರೋದ್ರಿಂದ ಸ್ವಲ್ಪ ಬಿಸಿ ಇರುತ್ತೆ. ಇದನ್ನು ನೀವು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಬೋದು. ಒಂದು 2-3 ತಿಂಗಳಾದರೂ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.